ಅರಿಮಿತ್ರ ಸತಿಪುತ್ರ ಬಂಧು ಬಳಗವದೆಲ್ಲ ಕರುಮದವತಾರಗಳೋ, ಋಣಲತೆಯ ಚಿಗುರೋ, ಕುರಿಯನಾಗಿಸಿ ನಿನ್ನ ಕಾಪಿಡುವ ಸಂಸಾರ ಉರಿಮಾರಿಯಾದೀತೋ Mankutimma. ಮಂಕುತಿಮ್ಮನವರು ಈ ಕಗ್ಗದಲ್ಲಿ ಮಾನವ ಜೀವನದ ಪ್ರಾಮುಖ್ಯತೆ, ಬಂಧುಗಳು, ಸ್ನೇಹಿತರು ಮತ್ತು ಕುಟುಂಬವನ್ನು ಕುರಿತು ತೋರುವ ನೈತಿಕ ಸಂದೇಶವನ್ನು ಕೊಡುತ್ತಾರೆ. ನಮ್ಮ ಜೀವನದಲ್ಲಿ ನಾವು ಸಂಬಂಧ ಹೊಂದಿರುವ ಎಲ್ಲ ಜನರು, ಶತ್ರುಗಳು, ಸ್ನೇಹಿತರು, ಪತ್ನಿ, ಮಕ್ಕಳು, ಕುಟುಂಬಸ್ಥರು ಇವರೆಲ್ಲರೂ ನಮ್ಮ ಜೀವನದ ಒಂದು ಭಾಗವಾಗಿರುತ್ತಾರೆ. ನಮ್ಮ ಜೀವನದಲ್ಲಿ ನಾವು ಅನುಭವಿಸುವ ಎಲ್ಲ ಸಂಬಂಧಗಳು, ಎಲ್ಲ ಭಾವನೆಗಳು ಕೇವಲ ಈ ಜನ್ಮಕ್ಕೆ ಮಾತ್ರ ಸೀಮಿತ. ಮರಣಾನಂತರ ಈ ಯಾವುದೂ ನಮ್ಮೊಂದಿಗೆ ಬರುವುದಿಲ್ಲ. ಜೀವನದಲ್ಲಿ ಇವುಗಳಲ್ಲಿ ಒಂದೇ ಒಂದು ಕೂಡ ಸ್ಥಿರವಾಗಿರದು ಮತ್ತು ಎಲ್ಲ ಸಂಬಂಧಗಳು ಕಾಲದೊಂದಿಗೆ ಬದಲಾವಣೆಯಾಗುತ್ತವೆ. ನಮ್ಮ ಜೀವನದಲ್ಲಿ ನಾವು ಇಂದು ಶತ್ರು ಎಂದುಕೊಳ್ಳುವವರು ನಾಳೆ ಸ್ನೇಹಿತರಾಗಬಹುದು. ಇಂದು ನಾವು ಬಹಳ ಪ್ರೀತಿಸುವವರು ನಾಳೆ ದೂರ ಸರಿಯಬಹುದು. ಹಾಗೆಯೇ ನಮ್ಮ ಕುಟುಂಬ ಸದಸ್ಯರೊಂದಿಗಿನ ಸಂಬಂಧಗಳು ಕೂಡ ಕಾಲಕಾಲಕ್ಕೆ ಬದಲಾಗುತ್ತಿರುತ್ತವೆ. ಮಂಕುತಿಮ್ಮನವರು ನಮ್ಮ ಜೀವನದಲ್ಲಿ ಬರುವ ಎಲ್ಲ ಸಂಬಂಧಗಳು ನಮ್ಮ ಹಿಂದಿನ ಕರ್ಮಗಳ ಫಲವೇ ಅಥವಾ ನಾವು ಮಾಡಿದ ಕೆಟ್ಟ ಕೆಲಸಗಳಿಗೆ ಸಿಗುವ ಶಿಕ್ಷೆಯೇ ಎಂಬ ಆಳವಾದ ತತ್ವವನ್ನು ಹೇಳುತ್ತಾರೆ. ನಮ್ಮ ಹಿಂದಿನ ಕರ್ಮಗಳನ್ನು ಹೊತ್ತವರು ಅಂದರೆ ನಮ್ಮ ಜೀವನದಲ್ಲಿ ಬರುವ ಪ್ರತಿಯೊಬ್ಬ ವ್ಯಕ್ತಿ ನಮ್ಮ ಹಿಂದಿನ ಜನ್ಮದ ಕರ್ಮಗಳಿಗೆ ಅನುಗುಣವಾಗಿ ನಮ್ಮ ಜೀವನದಲ್ಲಿ ಪ್ರವೇಶಿಸುತ್ತಾರೆ. ಜೀವನದಲ್ಲಿ ಎಲ್ಲವೂ ನಮಗೆ ಅನುಕೂಲವಾಗಿಯೇ ಇರಬೇಕು ಎಂಬ ಆಸೆ, ಎಲ್ಲವೂ ನಮಗೆ ಅನುಕೂಲವಾಗಿಯೇ ಇರಬೇಕು ಎಂಬ ಆಸೆಯನ್ನು ನಾವು ಬಿಟ್ಟು ಬಿಡಬೇಕು. ಮಂಕುತಿಮ್ಮನವರು ಹೇಳುವಂತೆ ನಮ್ಮ ಜೀವನದಲ್ಲಿ ಬರುವ ಎಲ್ಲ ಸಂಬಂಧಗಳು ಒಂದು ರೀತಿಯ ಋಣಲತೆಯಂತೆ. ನಾವು ಯಾರೊಂದಿಗಾದರೂ ಸಂಬಂಧವನ್ನು ಹೊಂದಿದಾಗ ನಾವು ಅವರಿಂದ ಏನನ್ನಾದರೂ ನಿರೀಕ್ಷಿಸುತ್ತೇವೆ. ಆದರೆ ಈ ನಿರೀಕ್ಷೆಗಳು ನಮ್ಮನ್ನು ದುಃಖಕ್ಕೆ ಎಡೆಮಾಡುತ್ತವೆ. ನಮ್ಮ ಜೀವನದಲ್ಲಿ ನಾವು ಬೆಳೆಸಿಕೊಂಡಿರುವ ಸಂಬಂಧಗಳು, ಆಸೆಗಳು, ಭಯಗಳು ಇವುಗಳೆಲ್ಲ ನಮ್ಮನ್ನು ಕುರಿಯಂತೆ ಮಾಡುತ್ತವೆ. ಅಂದರೆ ನಾವು ಸ್ವತಂತ್ರರಾಗಿ ಯೋಚಿಸಲು ಮತ್ತು ಕೆಲಸ ಮಾಡಲು ಬಿಡುವುದಿಲ್ಲ. ಇಲ್ಲಿ ಕುರಿಯನ್ನು ಒಂದು ಉದಾಹರಣೆಯಾಗಿ ತೆಗೆದುಕೊಳ್ಳಲಾಗಿದೆ. ಕುರಿಯನ್ನು ಹೇಗೆ ಮೇಯಿಸುವವನು ಎಲ್ಲಿ ಬೇಕಾದರೂ ಕರೆದೊಯ್ಯಬಹುದೋ ಹಾಗೆಯೇ ನಮ್ಮ ಈ ಆಸೆಗಳು, ಭಯಗಳು ನಮ್ಮನ್ನು ನಿಯಂತ್ರಿಸುತ್ತವೆ. ನಾವು ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಎಂಬುದನ್ನು ನಿರ್ಧರಿಸುತ್ತವೆ.
ಇಲ್ಲಿ ಸಂಸಾರ ಎಂದರೆ ನಮ್ಮ ಜೀವನ. ನಮ್ಮ ಜೀವನದಲ್ಲಿ ನಾವು ಸೃಷ್ಟಿಸಿಕೊಂಡಿರುವ ಎಲ್ಲ ಸಂಬಂಧಗಳು, ಆಸೆಗಳು, ಭಯಗಳು ಇವುಗಳೆಲ್ಲ ನಮ್ಮನ್ನು ಕಾಪಾಡುತ್ತಿರುವಂತೆ ತೋರುತ್ತದೆ. ಆದರೆ ಇದು ನಮ್ಮನ್ನು ಬಂಧಿಸಿರುತ್ತದೆ. ನಾವು ಸ್ವತಂತ್ರರಾಗಿ ಬದುಕಲು ಅವಕಾಶ ನೀಡುವುದಿಲ್ಲ. ಇಲ್ಲಿ ಉರಿಮಾರಿ ಎಂಬ ಪದವು ಒಂದು ರೀತಿಯ ಮಹಾಮಾರಿ ಅಥವಾ ಅಪಾಯಕಾರಿ ರೋಗವನ್ನು ಸೂಚಿಸುತ್ತದೆ. ಕೆಲವೊಮ್ಮೆ ನಮ್ಮ ಸಂಬಂಧಗಳು ಅತಿಯಾದ ಅಪೇಕ್ಷೆಗಳು, ಅಸೂಯೆ, ಕೋಪ ಅಥವಾ ಇತರ ನಕಾರಾತ್ಮಕ ಭಾವನೆಗಳಿಂದ ಕೂಡಿರುತ್ತವೆ. ಇಂತಹ ಸಂಬಂಧಗಳು ನಮ್ಮ ಮಾನಸಿಕ ಆರೋಗ್ಯವನ್ನು ಹಾಳು ಮಾಡಿ ನಮ್ಮ ಜೀವನದಲ್ಲಿ ಅಶಾಂತಿಯನ್ನು ತರಬಹುದು. ಹಾಗಾಗಿ ಈ ವಾಕ್ಯವು ನಮ್ಮ ಸುತ್ತಲಿನ ಸಂಬಂಧಗಳ ಬಗ್ಗೆ ಜಾಗರೂಕರಾಗಿರಬೇಕು ಎಂದು ಹೇಳುತ್ತದೆ. ಈ ರೀತಿಯ ಸಂಬಂಧಗಳು ನಮ್ಮ ಜೀವನಕ್ಕೆ ಒಂದು ರೀತಿಯ ಕಾಯಿಲೆಯಂತೆ ಆಗಬಹುದು ಎಂದು Mankutimma ನವರು ಎಚ್ಚರಿಸುತ್ತಾರೆ. ಇದು ನಮ್ಮ ಜೀವನದಲ್ಲಿನ ಕೆಲವು ಸಂಬಂಧಗಳು ಅನಾರೋಗ್ಯಕರವಾಗಿರಬಹುದು ಎಂದು ಹೇಳುತ್ತದೆ. ಅವು ನಮ್ಮನ್ನು ನೋಯಿಸಬಹುದು ಅಥವಾ ನಮ್ಮ ಜೀವನವನ್ನು ಹಾಳು ಮಾಡಬಹುದು. ಇದು ಒಂದು ರೀತಿಯ ಕಾಯಿಲೆಯಂತೆ ನಮ್ಮನ್ನು ಬಾಧಿಸಬಹುದು ಎಂದು ಇಲ್ಲಿ ಎಚ್ಚರಿಸಲಾಗಿದೆ. ಸರಳವಾಗಿ ಹೇಳುವುದಾದರೆ, Mankutimma ನವರು ನಮ್ಮ ಸುತ್ತಲಿನ ಜನರು ಮತ್ತು ನಮ್ಮೊಂದಿಗೆ ಇರುವ ಸಂಬಂಧಗಳ ಬಗ್ಗೆ ಒಂದು ಆಳವಾದ ವಿಚಾರವನ್ನು ಹೇಳುತ್ತಾರೆ. ಅವರ ಪ್ರಕಾರ ನಮ್ಮ ಜೀವನದಲ್ಲಿ ಬರುವ ಎಲ್ಲ ಸಂಬಂಧಗಳು ನಮ್ಮ ಹಿಂದಿನ ಕರ್ಮಗಳ ಫಲವಾಗಬಹುದು. ಈ ಸಂಬಂಧಗಳು ಕೆಲವೊಮ್ಮೆ ನಮ್ಮನ್ನು ಕಟ್ಟಿಹಾಕಿಬಿಡಬಹುದು ಮತ್ತು ನಮ್ಮ ಜೀವನಕ್ಕೆ ತೊಂದರೆ ಕೊಡಬಹುದು. ಹಾಗಾಗಿ ನಾವು ಈ ಸಂಬಂಧಗಳ ಬಗ್ಗೆ ಜಾಗರೂಕರಾಗಿರಬೇಕು ಮತ್ತು ಅವುಗಳನ್ನು ಸರಿಯಾಗಿ ನಿರ್ವಹಿಸಬೇಕು ಎಂದು ಹೇಳುತ್ತಾರೆ. ಈ ಕಗ್ಗದ ಮೂಲಕ ನಾವು ಕಲಿಯಬಹುದಾದ ಅಂಶಗಳು: ನಮ್ಮ ಜೀವನದಲ್ಲಿ ಬರುವ ಎಲ್ಲ ಸಂಬಂಧಗಳು ಶಾಶ್ವತವಲ್ಲ. ನಾವು ಎಲ್ಲ ಸಂಬಂಧಗಳಿಗೂ ಅಂಟಿಕೊಂಡು ಬದುಕಬೇಕಾಗಿಲ್ಲ. ನಮ್ಮ ಜೀವನದಲ್ಲಿ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳುವುದು ಮುಖ್ಯ. ನಮ್ಮ ಕರ್ಮಗಳಿಗೆ ನಾವೇ ಜವಾಬ್ದಾರರು. ಒಟ್ಟಾರೆಯಾಗಿ ಈ ಕಗ್ಗದಲ್ಲಿ Mankutimma ನವರು ನಮ್ಮ ಜೀವನದ ಸಂಬಂಧಗಳನ್ನು, ಅವುಗಳ ಪ್ರಸ್ತಾಪವನ್ನು ಹಾಗೂ ಅವುಗಳಲ್ಲಿ ಮೂಡಿಬರುವ ಬಂಧನಗಳನ್ನು ವಿಮರ್ಶಿಸುವ ಮೂಲಕ ಜ್ಞಾನ ಮತ್ತು ತಾತ್ವಿಕ ಚಿಂತನೆಗೆ ಪ್ರಾಮುಖ್ಯತೆ ನೀಡಿದ್ದಾರೆ.